ಕೋಲಾರದಿಂದವರೆಗೂ ಕಾರವಾರದವರೆಗೂ ನಾನು ಕೆಲಸ ಮಾಡಿದ್ದೀನಿ ಸರ್. ಎಂಟೈರ್ ಕರ್ನಾಟಕದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್. ಅರ್ಧ ಅಡಿ ನಾನು ಹೇಳಿರ್ತೀನಿ ಸರ್, ಅರ್ಧ ಅಡಿ ಇರುತ್ತೆ ಅಂತ ನೋಡಿ, ಇನ್ನೂ ಎರಡು ಇಂಚು ದಪ್ಪ ಇದೆ, ಎರಡು ಇಂಚ್ ಅಗಲ ಇದೆ ಸರ್. ಇವಾಗ ಎಲ್ಲರೂ ಕೇಳ್ತಾ ಇರೋದು price seven feet pole, six line Tata wire, zinc coated, AYUSH blue ಕಲರಲ್ಲಿ ಬರುತ್ತೆ. ಇದನ್ನ ಆರು ಲೈನ್ ಹಾಕೊಡ್ತೀನಿ, ಬರೀ ಏಳ್ನೂರ ಐವತ್ತು ರೂಪಾಯಿ ಕೆಲಸ ಮಾಡ್ಕೊಡ್ತೀನಿ. ಇದು ಬಂದು ಟಾಪ್ ಟ್ವಿಸ್ಟೆಡ್ ಅಂತ ಕರಿತೀವಿ. ಇದು ನೋಡಿ ನಿಮಗೆ ಶಾರ್ಪ್ನೆಸ್ ಕೊಡುತ್ತೆ, ಮೇಲ್ಗಡೆ ಶಾರ್ಪ್ನೆಸ್ ಕೊಡುತ್ತೆ. ನಾನು ಹೇಳೋ ಪ್ರೈಸ್ ನಿಮಗೆ ಕಮ್ಮಿ ಆಗಿರ್ಬೋದು, ಬಟ್ ನಾನು ಮಾಡೋ ಕೆಲಸ ಕ್ವಾಲಿಟಿ ಕೆಲಸ, ನಂಬರ್ ಒನ್ ಕೆಲಸನೇ ಆಗಿರುತ್ತೆ ಸರ್. ಆಯ್ತು ಸರ್, ಎಲ್ರಿಗೂ ನಮಸ್ತೆ. ನಮ್ಮ ಹೆಸರು ಅಜಯ್ ಅಂತ ಹೇಳಿ, ಎ ಆರ್ ಫೆನ್ಸಿಂಗ್ ಕಾಂಟ್ರಾಕ್ಟ್ ಮದ್ದೂರವ್ರು ನಾವು ಸರ್. ಇವಾಗ ನೋಡ್ತಾ ಇರ್ಬೋದು ನೀವು ಈ ಕೆಲಸನ ಬೆಂಗಳೂರು ಮೈಸೂರು ಹೈವೇಲಿ ನೂರು ಅಡಿ ದೂರದಲ್ಲಿರುವಂಥ ಕೆಲಸ ಮಾಡಿರೋದು ಇದು. ಇದು ಬಂದು ಎಂಟಡಿ ಪೋಲ್ ಬರುತ್ತೆ ನೋಡಿ. ನನಗಿನ್ನ ಹೈಟ್ ಇದೆ ಆ್ಯಕ್ಚುಲಿ. ಕೆಲವ್ರು ಹೇಳ್ತಾರೆ ಎಂಟಡಿಗಳು ಸಾಲಲ್ಲ, ನೆಗೆದು ಬಿಡ್ತಾರೆ ಅಂತ. ನನಗಿನ್ನ ಹೈಟ್ ಬರುತ್ತೆ ಎಂಟಡಿ ಪೋಲ್ ನಿಮಗೆ. ಮತ್ತು ಕಟ್ಟಿರೋದು ಇದಕ್ಕೆ ನಾಲ್ಕು line Tata wire sir. Tata wire ಅಂದರೆ ಯಾವ ಥರ ಇರುತ್ತೆ ಬನ್ನಿ ತೋರಿಸಿ, ನಮ್ಮ ರೈತರಿಗೆ ಗೊತ್ತಾಗಲಿ. ಬ್ಲೂ ಕಲರಲ್ಲಿ ಬಂದಿರುತ್ತೆ ಟಾಟಾ ವೈರು. ಮತ್ತು ಇದಕ್ಕೆ ಹಾಕಿರೋದು ಡ್ಯೂರೋಶಂಗ್ ಸುಪ್ರೀಂ ಮೆಶ್ ಆಗಿರೋದು ನೋಡಿ. ಡ್ಯೂರೋಶಂಗ್ ಸುಪ್ರೀಂ ಆದರೆ ನಿಮಗೆ ಸಿಲ್ವರ್ ಕಲರ್ ಬರುತ್ತೆ, ಬಟ್ ಟಾಟಾ ಆದರೆ ನಿಮಗೆ ಬ್ಲೂ ಕಲರ್ ಬರುತ್ತೆ. ಇದೇ ವ್ಯತ್ಯಾಸ. ಆಮೇಲೆ ಇನ್ನೊಂದು ರೈತರಿಗೆ ಒಂದು ಸಿಕ್ಕ ಒಂದು ದೊಡ್ಡ ಮೋಸ ಆಗ್ತಾ ಇದೆ. ಟಾಟಾ ಅನ್ನೋ ಒಂದು ಹೆಸರಲ್ಲಿ ಇವಾಗ ವೈಟ್ ಕಲರ್ ಬಂದಿದೆ ಅಂತ ಹೇಳ್ತಾರೆ. ಇಲ್ಲ, ಟಾಟಾ ಅದರಲ್ಲಿ ಇರೋದೇ ಎರಡು ಕ್ವಾಲಿಟಿ, ಒಂದು ಕಮರ್ಷಿಯಲ್, ಒಂದು ಆಯುಷ್. ಕಮರ್ಷಿಯಲ್ ಬಂದು ನಿಮಗೆ ಸಿಲ್ವರ್ ಕಲರ್ ಬರುತ್ತೆ ವಿತೌಟ್ ಜಿಂಕ್ ಕೋಟೆಡು. ಆಯುಷ್ ಬಂದು ಬ್ಲೂ ಕಲರ್ ಬರುತ್ತೆ ವಿತ್ ಜಿಂಕ್ ಕೋಟೆಡು. ಇದು ಬಂದು ಆಯುಷ್. ಎಂಟೈರ್ ಕರ್ನಾಟಕದಲ್ಲಿ ನಾವೇನು ಸರ್ವಿಸ್ ಕೊಡ್ತಾ ಇದೀವೋ ಎಲ್ಲ ಕಡೆನೂ ನಾವು ಟಾಟಾ ಆಯುಷ್ನ ನಾವು ಯೂಸ್ ಮಾಡ್ತಾ ಇರೋದು ಪ್ರೆಸೆಂಟ್. ಇವಾಗ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇರ್ತಾರೆ, ಪ್ರೈಸ್ ಎಷ್ಟು, ಪ್ರೈಸ್ ಎಷ್ಟು, ಮೊದಲು ಪ್ರೈಸ್ ಹೇಳಪ್ಪ ಅಂತ. ನಾನು ಈ ವಿಡಿಯೋದಲ್ಲಿ ಪ್ರೈಸ್ನ ರಿವೀಲ್ ಮಾಡ್ತಾ ಇದ್ದೀನಿ. ನಮ್ಮ ಹತ್ರ ಏಳ್ನೂರ ಐವತ್ತು ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೂ ಕೆಲಸ ಮಾಡ್ಕೊಡ್ತೀವಿ. ಮೆಟೀರಿಯಲ್ ಮೇಲೆ ಹೋಗುತ್ತೆ, ಕ್ವಾಲಿಟಿ ಮೇಲೆ ಹೋಗುತ್ತೆ ಅದು. ಏಳ್ನೂರ ಐವತ್ತು ರೂಪಾಯಿ ಕೆಲಸ ಯಾವುದಪ್ಪ ಅಂತಂದರೆ ಸೆವೆನ್ ಫೀಟ್ ಪೋಲ್ ಅಂದರೆ ಏಳು ಅಡಿ ಕಂಬ ಬರುತ್ತೆ, ಅದಕ್ಕೆ ಆರು ಲೈನು ಟಾಟಾದು ಜಿಂಕ್ ಕೋಟೆಡ್ ತಂತಿ ಹಾಕ್ಕೊಡ್ತೀನಿ. ಅದನ್ನು ಸೆವೆನ್ ಫಿಫ್ಟಿ ರುಪೀಸ್ ಮಾಡ್ತೀನಿ ನಿಮಗೆ. ಇದು ಬಂದು ಸರ್ ಎಂಟಡಿ ಕಲ್ಲು ಬರುತ್ತೆ. ಎಂಟಡಿ ಕಲ್ಲಿಗೆ ನಾಲ್ಕು ಲೈನು ಟಾಟಾ ತಂತಿ ಹಾಕ್ಬಿಟ್ಟು ಇದು ಹಾಕಿರೋದು ಸುಪ್ರೀಂ ಮೆಶ್ ಆಗಿರೋದು. ಸುಪ್ರೀಂ ಮೆಶ್ ಹಾಕ್ಕೊಡ್ತೀನಿ ಅಂದರೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟಾಟಾ ಮೆಶ್ ಹಾಕ್ಕೊಡ್ತೀನಿ ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೆಗೋಷಿಯಬಲ್ ಕೂಡ ಮಾಡ್ಕೊಡ್ತೀನಿ, ವಿಸಿಟ್ ಮಾಡ್ತೀನಿ, ನೆಗೋಷಿಯಬಲ್ ಕೂಡ ಮಾಡ್ಕೊಡ್ತೀನಿ ಸರ್.
ಹೊಸೊಬ್ರಿಗೆ ಫೆನ್ಸಿಂಗ್ ಬಗ್ಗೆ ಏನು ಜ್ಞಾನ ಇರೋದಿಲ್ಲ. ಸೊ ಹೆಂಗ್ ಹಾಕಿಸ್ಕೋಬೇಕು, ಯಾವ ಥರ ಕಲ್ಲು ಹಾಕಿಸ್ಕೋಬೇಕು, ಯಾವ ಥರ ಮೆಟೀರಿಯಲ್ ಹಾಕಿಸ್ಕೋಬೇಕು ಅಂತ, ಸೊ ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಹೌದು ಸರ್. ಸರ್ ನೋಡಿ, ನಮ್ಮ ಎಲ್ಲ ರೈತರಿಗೆ ನನ್ನ ಸಜೆಷನ್ ಏನಂತಂದರೆ, ನೀವು ಜಮೀನುಗಳಿಗೆ ಕಲ್ಲು ಹಾಕ್ಸ್ಕೊಂತೀರ, ಅದು ಸುಟ್ಟು ಕಲ್ಲು ಹಾಕ್ಸ್ಕೊಂಬಿಡಿ ಸರ್ ದಯವಿಟ್ಟು, ಒಡೆದೋಗ್ಬಿಡುತ್ತೆ ಬೇಗ, ಅದು ಜಾಸ್ತಿ ದಿನ ಬಾಳಿಕೆ ಬರಲ್ಲ. ಪ್ಯೂರ್ ಹಸಿ ಕಲ್ಲು ಹಾಕ್ಸ್ಕೊಳ್ಳಿ. ನೋಡಿ, ಇದು ಬಂದು ಎಂಟಡಿ ಕಲ್ಲು ಬರುತ್ತೆ ನಿಮ್ಗೆ. ಎಂಟಡಿ ಕಲ್ಲು ಬಂದು ನೋಡಿ ನಿಮಗೆ ಅರ್ಧ ಅಡಿ ಇರುತ್ತೆ ಅಗಲ, ಅರ್ಧ ಅಡಿ ಅಗಲ ಇರುತ್ತೆ, ಐದು ಐದು ಇಂಚು ದಪ್ಪ ಕೂಡ ಇರುತ್ತೆ ನಿಮಗೆ. ಏಳು ಅಡಿ ಕಲ್ಲಾದರೆ ಐದು ಇಂಚು ನಾಲ್ಕು ಇಂಚು ಬರುತ್ತೆ. ಇದು ಎಂಟಡಿ ಪೋಲ್ ಆಗಿರೋದ್ರಿಂದ ಅರ್ಧ ಅಡಿ ಐದು ಇಂಚು ಇರುತ್ತೆ. ಸೊ ನೋಡಿ, ಈ ಥರ ನಮ್ಮದು ಕಲ್ಲು ಫಿನಿಶಿಂಗ್ ಬರುತ್ತೆ ಸರ್. ಪ್ರತಿಯೊಂದು ಕಲ್ಲು ಅಷ್ಟೇ ಸರ್. ನೋಡಿ, ಸಪೋರ್ಟ್ ಕಲ್ಲು ನೋಡ್ತಾ ಇರ್ಬೋದು, ಸೇಮ್ ಅದೇ ಥರ ಫಿನಿಶಿಂಗ್ ಇದೆ ನೋಡಿ. ಇಲ್ಲೊಂದು ಪೋಲ್ ಕೊಟ್ಟಿದ್ದೀನಿ. ಮತ್ತು ಡಬಲ್ ಕಲ್ಲು ಎಂಟು ಕಲ್ಲಿಗೆ ಎರಡು ಕಲ್ಲು ಕೊಡಲೇಬೇಕು. ಮೆಶ್ಗಾದರೆ ಒಂದು ಏಳು ಕಲ್ಲು ಕೊಡಬೇಕು, ತಂತಿಗಾದ್ರೆ ಎಂಟು ಕಲ್ಲು ಕೊಡಲೇಬೇಕು. ಏನಕ್ಕೆ ಅಂದರೆ ಸರ್, ಬನ್ನಿ ನೀವು ಹತ್ರ ಬನ್ನಿ ಒಂದು ನಿಮಿಷ. ನೋಡಿ, ನಾವೀಗ ಪ್ರೆಸೆಂಟಿಗೆ ಮೆಶ್ ವರ್ಕ್ ಮಾಡಿದ್ದೀವಿ ಇಲ್ಲಿ. ಇದನ್ನು ಬಿಗಿಯಾಗಿ ಹಿಂಗೆ ಪ್ರೆಸ್ ಮಾಡ್ತೀನಿ ಅಂತಂದರೆ ಸರ್, ಇದು ಒಳಗಡೆ ಲಾಕ್, ಇಲ್ಲಿ ಏನು ಲಾಕ್ ಆಗಿದೆ ಇದು ಹಿಂಗೆ ಇಟ್ಕೊಬೇಕು. ನಾವು ಇಲ್ಲಿ ಪ್ರೆಸ್ ಮಾಡ್ತೀವಿ ಅಂದರೆ ಅದು ಬರಲೂಬಾರ್ದು ಸರ್. ಸೊ ಅದಕ್ಕೋಸ್ಕರ ಏಳು ಕಲ್ಲಿಗೆ ಈ ಥರ ಎರಡು ಕಲ್ಲು ಸಪೋರ್ಟ್ ಕೊಡಬೇಕು. ಮತ್ತು ನೋಡಿ, ಇಲ್ಲಿ ಈ ಥರ ಲಾಕ್ ಮಾಡಬೇಕು ಸರ್. ಈ ಥರ ಲಾಕ್ ಮಾಡಿದಾಗ ನೋಡಿ, ಹಿಂದೆ ಎಷ್ಟೇ ತಳೆದ್ರು ಹೋಗಲ್ಲ ಫೋರ್ಸಾಗಿ. ಈ ಥರ ಲಾಕ್ ಮಾಡಬೇಕು ಎಲ್ಲ ಕಡೆಯೂ, ಪ್ರತಿಯೊಂದು ಕಡೆಯೂ ಲಾಕ್ ಮಾಡಿರ್ತೀವಿ ನೋಡಿ, ಇಲ್ಲಿ ಮಾಡಿದ್ದೀವಿ, ಇಲ್ಲಿ ಮಾಡಿದ್ದೀವಿ, ಇಲ್ಲಿ ಮಾಡಿದ್ದೀವಿ ನೋಡಿ, ಇಲ್ಲೆಲ್ಲ ಕೂಡ ಲಾಕ್ ಮಾಡಿರ್ತೀವಿ. ಈ ಥರ ಒಂದು ಕ್ವಾಲಿಟಿ ವರ್ಕ್ನ ನಾವು ಮಾಡಿಕೊಡ್ತಾ ಇದ್ದೀವಿ. ತುಂಬ ಕಡೆ ವರ್ಕ್ ಮಾಡಿದ್ದೀನಿ ಸರ್, ಎಲ್ಲೂ ಕೂಡ ಬ್ಯಾಡ್ ಕಮೆಂಟ್ಸ್ ಆಗಲಿ ಬ್ಯಾಡ್ ಬ್ಯಾಡಾಗಿ ವರ್ಕ್ ಮಾಡಿದ್ದಾರೆ ಅನ್ನೋದು ಒಂದು ಮೈನಸ್ ಪಾಯಿಂಟ್ ಕೊಟ್ಟಿಲ್ಲ ನನಗೆ ಯಾರು ಕಸ್ಟಮರ್ಸು. ನಾನು ಏನು ಅವ್ರಿಗೆ ಕ್ವಾಲಿಟಿ ಹೇಳಿರ್ತೀನೋ, ಅವ್ರ ಹತ್ರ ನಾನು ಏನು ಅಮೌಂಟ್ ತಗೊತಾ ಇದ್ದೀನೋ ಅದಕ್ಕೆ ಕರೆಕ್ಟಾಗಿ ಬದ್ಧವಾಗಿರ್ತೀನಿ ಸರ್. ಇದಂತೂ ಹೇಳೋಕೆ ನಾನು ಇಷ್ಟಪಡ್ತೀನಿ ಸರ್. ನಮ್ಮ ಹತ್ರ ಮುಳ್ತಂತಿ ಕೆಲಸ ಮಾಡ್ಕೊಡ್ತೀವಿ, ಈ ಥರ ಮೆಶ್ ಕೆಲಸನೂ ಮಾಡ್ಕೊಡ್ತೀವಿ, ಮತ್ತು ಸಿಮೆಂಟ್ ಕಾಂಪೌಂಡ್ ವಾಲ್ ಬರುತ್ತಲ್ಲ ಅದನ್ನು ಮಾಡ್ಕೊಡ್ತೀವಿ. ಮತ್ತು ನಾಟೆಡ್ ಮೆಶ್ ಅಂತ ಹೊಸ್ದಾಗಿ ಇವಾಗ ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ, ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದನ್ನು ಕೂಡ ನಾನು ಸರ್ವಿಸ್ ಕೊಡ್ತೀನಿ ಸರ್. ಎಂಟೈರ್ ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಾಗಿರಲಿ, ಬೆಟ್ಟ ಇರಲಿ, ಗುಡ್ಡ ಆಗಿರಲಿ, ಯಾರು ಮಾಡದೇ ಇರುವಂಥ ಒಂದು ಮಾಡೋಕ್ಕಾಗಲ್ಲ ಅಂತ ಬಂದಿರ್ತಾರೆ ರಿಟರ್ನು, ನಾನು ವಿಸಿಟ್ ಮಾಡ್ತೀನಿ. ಅಲ್ಲಿ ಮಾಡೋಕ್ಕಾಗುತ್ತೆ, ಸಾಧ್ಯವಾದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಕೆಲಸ ಮಾಡ್ಕೊಡ್ತೀನಿ ಸರ್, ಮಾಡಲ್ಲ ಅಂತಲ್ಲ. ಬಟ್ ಕಸ್ಟಮರ್ಗೂ ಅಷ್ಟೇ ನಾನು ಹೇಳೋದು ರಿಕ್ವೆಸ್ಟ್ ಏನಂತಂದರೆ, ಸರ್ ವಿಸಿಟ್ ಮಾಡ್ತೀವಿ, ಮಾಡಲ್ಲ ಅಂತ ಫ್ರೀಯಾಗಿ ವಿಸಿಟ್ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ನಾನು ಕೆಲಸ ಮಾಡಿಸ್ಕೋತೀನಿ ಅನ್ನೋದಾದರೆ ವಿಸಿಟ್ ಮಾಡ್ತೀವಿ ಸರ್. ಯಾಕೆಂದರೆ ನಾವು ಇಲ್ಲಿಂದ ತುಂಬ ದೂರ ಹೋಗಿರ್ತೀವಿ, ಎಷ್ಟೋ ಸಲ ಹೋಗ್ಬಿಟ್ಟು ನಾನೇ ಪೆಟ್ರೋಲೆಲ್ಲ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡೆಲ್ಲ ವೇಸ್ಟ್ ಆಗಿದೆ, ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಕೆಲಸ ಬಂದು ವಿಸಿಟ್ ಮಾಡಿ ಕೊಟೇಶನ್ ಎಲ್ಲ ಕೊಡ್ತೀವಿ. ನಿಮ್ಗೆ ಜಸ್ಟ್ ಕೊಟೇಶನ್ ಬೇಕು ಅಂತಂದರೆ ನಾನು ಫೋನಲ್ಲೇ ಕೊಟೇಶನ್ ಕೊಡ್ತೀನಿ. ನಿಮ್ದು ಎಷ್ಟು ಎಕರೆ ಜಮೀನಿದೆ ಅಂತ ಹೇಳಿದ್ರೆ ಸಾಕು, ಫೋನಲ್ಲೇ ಎಕ್ಸಾಕ್ಟ್ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿಲಿ ಕೊಟೇಶನ್ ಕೊಡ್ತೀನಿ. ನಿಮ್ಗೆ ಓಕೆ ಸರಿ ಆಯಿತು ಬಾಪ ಇಲ್ಲಿ ಬಾ ಮಾತಾಡೋಣ, ಮಾತಾಡ್ಬಿಟ್ಟು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡು, ಮಾಡಿ ಮಾಡಿಸ್ಕೊತೀವಿ ಅಂತ ಹೇಳಿದ್ರೆ ಬಂದು ಹಂಡ್ರೆಡ್ ಪರ್ಸೆಂಟ್ ಬಂದು ಮಾಡ್ಕೊಡ್ತೀನಿ ಸರ್. ಕೆಲಸ ನೆಗೋಷಿಯಬಲ್ ಮಾಡೇ ಮಾಡ್ಕೊಡ್ತೀನಿ ಕೆಲಸ. ಒಳಗಡೆ ಏನು ಬೆಳೆ ಬೆಳೀತಾ ಇದ್ದಾರೆ ಅದನ್ನು ತಿಳ್ಕೊಂಡು, ಈಗ ಅಕಸ್ಮಾತ್ ಈಗ ಹಣ್ಣು ಹಂಪಲ ತರಕಾರಿ ಹೂಗಳು ಈ ಥರ ಬೆಳೀತಾ ಇರ್ತಾರೆ, ಅದಕ್ಕೆಲ್ಲ ಸರ್ ಮೆಶ್ ಅಂತ ಒಂದು ಹಾಕ್ಸ್ಕೊಂಡ್ರೆ ಬೆಟರ್. ಏನಕ್ಕೆ ಅಂದರೆ ಸಣ್ಣ ಪುಟ್ಟ ಪ್ರಾಣಿಗಳಾಗಲಿ ಏನು ಒಳಗಡೆ ಬರೋದಕ್ಕೆ ಚಾನ್ಸಸ್ ಇರಲ್ಲ, ಹಂದಿಗಳಾಗಲಿ ಕುರಿ ಮೇಕೆ ಆಡು ಇದೆಲ್ಲ ಬರೋದಕ್ಕೆ ಚಾನ್ಸಸ್ ಇರಲ್ಲ. ಇಲ್ಲಪ್ಪ ನಮ್ಮದು ಒತ್ತುವರಿ ಆಗ್ತೈತೆ, ನಮ್ಗೆ ಬಂದೋಬಸ್ಸಿಗೆ ಸಾಕು ಅಂದಾಗ ಮುಳ್ತಂತಿ ಹಾಕ್ಸ್ಕೊಂಡ್ರೆ ಸಾಕು, ಯಾರು ಒತ್ತುವರಿ ಮಾಡೋಕ್ಕಾಗಲ್ಲ
ಈಗ ಮೆಶ್ಶು ಅಂತ ಬಂದಾಗ ಅದರಲ್ಲಿ ಯಾವ ಥರ ಬರುತ್ತೆ ಸರ್?
ಸರ್. ನೋಡಿ ಮೆಶ್ಶಲ್ಲಿ ಇದು ನಿಮಗೆ ಕಾಣಿಸ್ತಾ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೋಡಿ ಮೇಲ್ಗಡೆ ನೀವು ತೋರಿಸಿ ನಮ್ಮ ರೈತರಿಗೆ, ಇದು ಬಂದು ಟಾಪ್ ಟ್ವಿಸ್ಟೆಡ್ ಅಂತ ಕರಿತೀವಿ. ಇದು ನೋಡಿ ನಿಮಗೆ ಶಾರ್ಪ್ನೆಸ್ ಕೊಡುತ್ತೆ, ಮೇಲ್ಗಡೆ ಶಾರ್ಪ್ನೆಸ್ ಕೊಡುತ್ತೆ. ಇನ್ನೊಂದು ಫೋಲ್ಡಿಂಗ್ ಅಂತ ಕರಿತೀವಿ. ನೋಡಿ ಫೋಲ್ಡಿಂಗ್ ಅಂದರೆ ನೋಡಿ ಈ ಥರ ಇರುತ್ತೆ, ಈ ಥರ ಫೋಲ್ಡ್ ಆಗಿಬಿಟ್ಟಿರುತ್ತೆ. ಈ ಥರ ನೋಡಿ ಇಲ್ಲಿ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ಈ ಥರ ಫೋಲ್ಡ್ ಆಗಿರುತ್ತೆ. ಇದು ಬಂದು ಟಾಪ್ ಟ್ವಿಸ್ಟೆಡ್ ಮತ್ತು ಫೋಲ್ಡಿಂಗು, ಈ ಥರ ಎರಡು ಥರನೂ ಬರುತ್ತೆ. ಕೆಳಗಡೆ ನಮ್ಗೆ ಶಾರ್ಪ್ ಬೇಕು ಅಂದರೆ ಕೆಳಗಡೆನೂ ಮಾಡಿಸ್ಕೊಡ್ತೀವಿ, ಮೇಲ್ಗಡೆನೂ ಶಾರ್ಪ್ ಬೇಕಂದರೆ ಮೇಲ್ಗಡೆ ಮಾಡಿಸ್ಕೊಡ್ತೀವಿ. ಇಲ್ಲಪ್ಪ ನಮಗೆ ಫೋಲ್ಡಿಂಗ್ ಬೇಕಂದರೆ ಫೋಲ್ಡಿಂಗ್ ಮಾಡಿಸ್ಕೊಡ್ತೀವಿ. ಮತ್ತು ಇನ್ನೊಂದು ಇದರಲ್ಲಿ ತ್ರೀ ಬೈ ತ್ರೀ ಬರುತ್ತೆ, ಅಂದರೆ ಗ್ಯಾಪು ಇದು ತ್ರೀ ಬೈ ತ್ರೀ ಗ್ಯಾಪ್ ಇದು. ಮತ್ತು ಟೂ ಪಾಯಿಂಟ್ ಫೈವ್ ಬರುತ್ತೆ, ಅದು ಬಿಟ್ಟರು ಮೇಲ್ಗಡೆ ತ್ರೀ ಪಾಯಿಂಟ್ ಫೈವ್ ಬರುತ್ತೆ, ಫೋರ್ ಬರುತ್ತೆ. ನಿಮ್ಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಬೇಕೋ ಆ ಥರ ಆಗ್ತಾ ಇರುತ್ತೆ. ಮುಳ್ತಂತಿಲೂ ಅಷ್ಟೇ, ಇದು ಬಂದು ಟೂ ಎಮ್ ಎಮ್ ಥಿಕ್ನೆಸ್ ಇರುತ್ತೆ. ಇದು ಒಂದು ಫೋರ್ಟೀನ್ ಗೇಜ್ ತಂತಿ, ಮುಳ್ತಂತಿ, ಬ್ಲೂ ಬ್ಲೂ ಕಲರಲ್ಲಿ ಟಾಟಾ ಬಂದಿರೋದು. ಇದರಲ್ಲಿ two point five M M thickness ಕೂಡ ಇರುತ್ತೆ, ಟೂ ಎಮ್ ಎಮ್ ಥಿಕ್ನೆಸ್ ಕೂಡ ಇರುತ್ತೆ. ಕಸ್ಟಮರ್ಗೆ ಯಾವ್ದು ರಿಕ್ವೈರ್ಮೆಂಟ್ ಇರುತ್ತೋ ಅದನ್ನು ಹಾಕೊಡ್ತೀವಿ. ಬಟ್ ಪ್ರೈಸು ಜಾಸ್ತಿ ಆಗುತ್ತೆ ಸರ್ ಇದಕ್ಕೆ. Two point five M M ಇರುತ್ತಲ್ಲ ಥಿಕ್ನೆಸ್ಸು, ಅದಕ್ಕೆ ಜಾಸ್ತಿ ಆಗುತ್ತೆ. ಟೂ ಎಮ್ ಎಮ್ ಥಿಕ್ನೆಸ್ ಇರೋ ತಂತಿಗೆ ಸ್ವಲ್ಪ ಪ್ರೈಸ್ ಕಮ್ಮಿ ಆಗುತ್ತೆ ಸರ್. ಸರ್ ನಾನಿವಾಗ ಬೀದರಿಂದ ಹಿಡಿದು ಬೆಂಗಳೂರುವರೆಗೂ, ಮಂಡ್ಯದಿಂದ ಹಿಡಿದು ಮಂಗಳೂರುವರೆಗೂ, ಮತ್ತು ನಿಮ್ಮ ಕೋಲಾರದಿಂದವರೆಗೂ, ಕಾರವಾರದವರೆಗೂ ನಾನು ಕೆಲಸ ಮಾಡಿದ್ದೀನಿ ಸರ್. ಎಂಟೈರ್ ಕರ್ನಾಟಕದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಸರ್.
ಸೊ ಇನ್ನು ವ್ಯಾರಂಟಿ ಗ್ಯಾರಂಟಿ ಸರ್ವಿಸ್ ಎಲ್ಲ ಯಾವ ಥರ ಸರ್?
ಸರ್ ನಿಮಗೆ ಕಲ್ಲು ಬಂದು ಮಾತಾಡೋಂಗಿಲ್ಲ, ಲೈಫ್ ಲಾಂಗ್ ಗ್ಯಾರಂಟಿ ಬರುತ್ತೆ. ಕಲ್ಲು ಏನೂ ಆಗಲ್ಲ ಸರ್. ಸೂರ್ಯನ ಕಿರಣಗಳು ಒಡೆದೋಗೋದು, ಕರಗೋಗೋದು ಇದೇನು ಬೆಣ್ಣೆ ಅಲ್ಲ ಸರ್. ಕಲ್ಲು ಇದು ಏನು ಪ್ರಾಬ್ಲಮ್ ಆಗಲ್ಲ. ಮಣ್ಣು ಕೂಡ ತಿನ್ಕೊಳ್ಳೋಕೆ ಚಾನ್ಸಸ್ ಇರಲ್ಲ. ಸ ಕಾಂಕ್ರೀಟ್ ಸಿ ಕಾಂಕ್ರೀಟ್ ಪೋಲ್ಗಳಾದರೆ, ಸಿಮೆಂಟ್ ಪೋಲ್ಗಳಾದರೆ ಮಣ್ಣು ಅಷ್ಟೊಂದು ಬಾಳಿಕೆ ಬರಲ್ಲ, ಅದು ಮಣ್ಣು ತಿನ್ಕೊಂಡ್ಬಿಡುತ್ತೆ. ಬಟ್ ಈ ಕಲ್ಲಿಗೆ ಏನೂ ಇರಲ್ಲ, ಆಯುಸ್ ಪೂರ್ತಿ ಇರುತ್ತೆ ಇದಕ್ಕೆ. ಮತ್ತು ನಮಗೆ ಮೆಟೀರಿಯಲ್ಗೂ ಅಷ್ಟೇ ಸರ್, ಇದು ಟಾಟಾ ಮೆಟೀರಿಯಲ್ಗೆ ಇಪ್ಪತ್ತೈದು ವರ್ಷ ಕಂಪ್ನಿ ಕಡೆಯಿಂದ ವ್ಯಾರಂಟಿ ಕಾರ್ಡ್ ಬರುತ್ತೆ ಕಂಪ್ನಿ ಕಡೆಯಿಂದ. ಅದನ್ನು ನಾನು ಎಲ್ಲ ಕಸ್ಟಮರ್ಗೆ ಕೊಡ್ತೀನಿ. ಮತ್ತು ಡ್ಯೂರೇಷನ್ ಸುಪ್ರೀಂಗೆ ಇದಕ್ಕೆ ವ್ಯಾರಂಟಿ ಕಾರ್ಡ್ ಸಿಗಲ್ಲ ನಿಮಗೆ. ಜಸ್ಟ್ ನಿಮಗೆ ಇಪ್ಪತ್ತು ವರ್ಷ ವ್ಯಾರಂಟಿ ಅಂತ ಕಂಪ್ನಿ ಕಡೆಯಿಂದ ಕೊಡ್ತೀವಿ, ಅದಕ್ಕೆ ವ್ಯಾರಂಟಿ ಕಾರ್ಡ್ ಏನು ಸಿಗಲ್ಲ. ಟಾಟಾಗೆ ಹಂಡ್ರೆಡ್ ಪರ್ಸೆಂಟ್ ವ್ಯಾರಂಟಿ ಕಾರ್ಡ್ ಕೊಡ್ತೀವಿ ಸರ್.
ಸರ್, ಈಗ ಕೊನೆಯದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್, ಡಿಸ್ಪ್ಲೇಲಿ ನಂಬರ್ ಬರ್ತಾ ಇರುತ್ತೆ, ನನ್ನ ನಂಬರ್ ಶೋ ಆಗ್ತಾ ಇರುತ್ತೆ, ನನ್ನ ಪರ್ಸ್ನಲ್ ನಂಬರ್ ಅದು. ಕಾಲ್ ಮಾಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದರೆ ಕಾಲ್ ಮಾಡಿ, ರೆಸ್ಪಾನ್ಸ್ ಮಾಡ್ತೀನಿ. ರೆಸ್ಪಾನ್ಸ್ ಮಾಡಿ ನಿಮಗೆ ಕೊಟೇಶನ್ ಯಾವ ಥರ ಮಾಡಬೇಕೆಲ್ಲ ಕೊಟ್ಟು ನಿಮ್ಗೆ ವಿಸಿಟ್ ಮಾಡಿ ನಾನು ಕೆಲಸ ಮಾಡಿಕೊಡ್ತೀನಿ ಸರ್.